ಕಾರಣಕರ್ತರಾದಂಥ ಬೆಲ್ಲದಮಡು ರಂಗಸ್ವಾಮಿಯವರ ಸಹೋದರರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಡಾಕ್ಟ್ರು ಮುರಳೀಧರ್ ಅವರು ಒಂದಿನ ಅವರ ಆಸ್ಪತ್ರೆಗೆ ಒಂದು ಕಾರ್ಯಕ್ರಮಕ್ಕೆ ಕರೆಸಿದರು. ಅಲ್ಲಿ ಒಂದು ಮಾತು ಹೇಳಿದರು, ನಾಳೆ ಬೆಳಿಗ್ಗೆ ಬಂದು ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದರು. ಅವ್ರ ಮನೆಗೆ ಹೋದಾಗ ಅವ್ರು ಹೇಳಿದರು, ಎಲ್ಲ ಲೇಖನಗಳು ಇದ್ದಾವೆ, ನೀವು ಒಂದು ಪುಸ್ತಕ ಮಾಡಿಕೊಡ್ಬೇಕು, ಬೆಲ್ಲದ ಮಡು ರಂಗಸ್ವಾಮಿಯವರ ಪುಸ್ತಕನ ಅಂತ ಹೇಳಿದರು. ಆಯ್ತು ಸರ್, ಮಾಡಿಕೊಡೋಣ ಅಂತ ಹೇಳಿ. ನಾನು ಎಲ್ಲ ಇದೆ, ಸುಮ್ಮನೆ ಟೈಪ್ ಮಾಡೋದಲ್ವಾ, ಅದರಿಂದ ಆಗ್ಬಿಡ್ತದೆ ಈಸಿಯಾಗಿ, ಒಂದೆರಡು ತಿಂಗಳಲ್ಲಿ ಮಾಡಿಕೊಡೋದು, ಅವ್ರಿಗೆ ಕೊಟ್ಬಿಡೋದು ಅಂತಂದ್ವಿ. ಅವ್ರು ಹೇಳಿದರು, ಇಲ್ಲಿಲ್ಲ, ಅಲ್ಲಿ ಶೂಲೆಯವ್ರ ಮನೇಲಿ ನಮ್ಮ ಅಕ್ಕ ಇದ್ದಾರಲ್ಲ, ರೇಣುಕಕ್ಕಯ್ಯವ್ರ ಮನೇಲಿ ಇದ್ದಾವೆ, ಎಲ್ಲ ಇದ್ದಾವೆ, ಹೋಗಿ ನೋಡಿ ಅಂದರು. ಅಲ್ಲಿ ನೋಡಿದಾಗ ಥರ ಜೀವ ಜಲ್ಲಂತು. ಯಾಕೆಂದರೆ 20 ವರ್ಷ ಹಿಂದೆ ಇಟ್ಟಂಥ ಆ ಫೈಲ್ಗಳು, ಆ ಬಾಕ್ಸ್ಗಳು ಎಲ್ಲ ನೊಂದೋಗಿದ್ವು. ಅಲ್ಲಿ ಏನೋ ಕೆಲವು ದಾಖಲಾತಿಗಳು ಸಿಕ್ಕಿದ್ವು ಅಷ್ಟೇ. ಆಮೇಲೆ ಏನು ಮಾಡೋದು ಸರ್ ಅಂತ ಕೇಳಿದೆ ನಾನು. ಆವಾಗ ಅವರೇನಂದ್ರು, ತಡಿ ನರಸಿಯಪ್ಪವ್ರನ್ನ ಕರೆಯೋಣ, ದೊರೆರಾಜವರು ಮನೆಗೆ ಹೋಗೋಣ, ಎನ್ ಸಿ ಮೂರ್ತಿಯವ್ರನ್ನ ಕರೆಯೋಣ, ನರಸಿಂಹಣ್ಣವ್ರನ್ನ ಕರೆಯೋಣ, ಎಲ್ಲ ಕರೆದು ಸಭೆ ಮಾಡೋಣ ಅಂತ ಹೇಳಿದರು. ಸಭೆ ಮಾಡಿದ್ವಿ. ನೋಡಪ್ಪ, ನೀನೇನು ಚಿಂತೆ ಮಾಡಬೇಡ, ಎಲ್ಲ ರೆಕಾರ್ಡ್ ಮಾಡು, ಆಮೇಲೆ ಯಾರು ಸಿಗ್ತಾರೆ ಅವ್ರಿಗೆಲ್ಲ ಲೇಖನ ಬರೀರಿ ಅಂತ ಹೇಳಿ ಅಂತ ಹೇಳಿದರು. ನಾವೆಲ್ಲ ಮಾಡಿದ್ದೀವಿ. ಇದಕ್ಕೆ ತುಂಬ ತಾಳ್ಮೆ ಬೇಕು. ನಾವು ಏನಾದರೂ ನಾನು ಒಂದು ದಿನ ತಾಳ್ಮೆ ಕಳ್ಕೊಂಡಿದ್ರೆ ಈ ಪುಸ್ತಕ ಬರ್ತಾ ಇರಲಿಲ್ಲ. ನಮ್ಮ ಗುರುಗಳಾದ ಕೆಂಚಮಾರಾಯರು ಇಲ್ಲಿ ಮುಂದ್ಗಡೆ ಕೂತಿದ್ದಾರೆ. ನಮಗೆ ಪ್ರಾಥಮಿಕ ಶಾಲೆಯಲ್ಲೇ ನಮಗೆ ಪ್ರಗತಿಪರವಾಗಿ ಯೋಚನೆ ಮಾಡೋಕ್ಕೆ ತಾಳ್ಮೆಯನ್ನು ಕಲಿಸಿದಂಥ ಗುರುಗಳು. ನಾನು ಯೋಚನೆ ಮಾಡಿದೆ, ಯಾಕಪ್ಪ 20 ವರ್ಷ ಆಗಿದೆ, ಆಮೇಲೆ ದೊಡ್ಡ ಹೋರಾಟಗಾರರು ಅವ್ರು ರಂಗಸ್ವಾಮಣ್ಣ ನಮ್ಮ ಜೊತೆ ಎಲ್ಲ ಇದ್ದರು, ನಮ್ಮನ್ನೆಲ್ಲ ಹೋರಾಟ ಕರ್ಕೊಂಡೋದ್ರು, ನಮ್ಮನೆಗೆ ಬಂದು ಮೊದಲೆಲ್ಲ ಸ್ಟವ್ ಇತ್ತು, ಒಂದು ಕರೆಂಟಿನ ಸ್ಟವ್, ಅದ್ರ ವೈರ್ ಇರೋದು ಕಿತ್ತೋಗೋದು, ಅದನ್ನೆಲ್ಲ ಹಾಕ್ಕೊಡೋರು, ಪಂಚ್ ಮಾಡ್ಕೊಡೋರು, ಎಲ್ಲ ಮಾಡೋರು. ಅವ್ರು ನಗ್ಸೋರು, ಏಯ್ ವೈರ್ ಮುಟ್ತೀಯ ನೀನು, ನಿನ್ನ ಕೈಲಾಗಲ್ಲ ಬಿಡು ಅಂತ ನಗ್ಸೋರು. ಇದು ಏನು ಮಾಡೋದು, ಎಲ್ಲರೂ ನೋಡಿದಾಗ ಬರೆಯೋದು ಕಡಿಮೆ, ಮಾತಾಡೋದು ಜಾಸ್ತಿ. ಎಲ್ಲ ಕ್ಯಾಮ್ರಾ ತಗೊಂಡೋಗಿ, ಇದೇ ಯೋಗೀಶ್ ಅವರು ಕ್ಯಾಮ್ರಾ ತಗೊಂಡೋಗಿ ನಾವು ಎಲ್ಲ ರೆಕಾರ್ಡ್ ಮಾಡ್ಕೊಂಬಂದ್ವಿ. ರೆಕಾರ್ಡ್ ಮಾಡ್ಕೊಂಬಂದು ಸ್ಕ್ರಿಪ್ಟ್ ಮಾಡಿ ಅದನ್ನು ಲೇಖನ ರೂಪಕ್ಕೆ ತಂದು, ಆ ಲೇಖನ ರೂಪನ ಮತ್ತೆ ಓದಿ ಮತ್ತೆ ರೆಕಾರ್ಡ್ ಮಾಡಿದ್ದನ್ನು ಕೇಳಿ ಅದನ್ನು ತಿದ್ದಿ ತೀಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ನಮಗೆ ಒಂದು ಮುಕ್ಕಾಲು ವರ್ಷ ಆಯಿತು. ಏನೋ ಒಂದು ಹಂತಕ್ಕೆ ಬಂತು, ಇವತ್ತು ಮುಗೀತದೆ, ಇನ್ನೇನು ನಾವು ಪುಸ್ತಕ ಬಿಡುಗಡೆ ಮಾಡಬೇಕು ಅಂದಾಗ ಇಬ್ಬರು ಬಂದರು.
ವೆಂಕಟಾಚಲ, ಈಗ ಒಂದು ಕೆಲಸ ಮಾಡ್ಬೇಕಲ್ಲ. ಏನು ಸರ್? ಯಾಕೋ ಒಂದೆರಡು ಲೇಖನಗಳು ಸರಿ ಕಾಣಿಸ್ತಾ ಇಲ್ಲ, ಅಲ್ಲೇ ಈ ರಂಗಸಾಮಣ್ಣರಿಂದ ಊಟ ಮಾಡಿದವರು ಕೆಲವರು ಬರೆದಿಲ್ಲ, ಅವರಿಂದ ಎಲ್ಲ ಬರ್ಸ್ಬೇಕು ಕಣಯ್ಯ ಅಂತಂದ್ರು. ಅವರಿಬ್ಬರು MC ಮೂರ್ತಿಯವರು ಮತ್ತು ನರಸಿಂಹಮೂರ್ತಿಯವರು ಒಂದು ಸ್ವಲ್ಪ ಮುಂದ್ಗಡೆ ಬರಬೇಕು, ದಯವಿಟ್ಟು ಬರಬೇಕು, ಬನ್ನಿ. ಆ ನರಸಿಂಹಯ್ಯರು ಎಷ್ಟು ಅದ್ಭುತವಾಗಿ ಬರ್ತಿದ್ದಾರೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಬರ್ತಿದ್ದಾರೆ. MC ಮೂರ್ತಿಯವರು ಅವರಿಬ್ರು ನನ್ನೊಂದು 3 ತಿಂಗಳು ಬೆಂಡೆತ್ತಿದ್ರು, ಅದು ಹಂಗಲ್ಲಪ್ಪ ಹಿಂಗೆ, ಅದೆಲ್ಲ ಹಂಗಲ್ಲಪ್ಪ ಹಿಂಗೆ ಅಂತ. ಆಮೇಲೆ ಕೆಲವು ಡೌಟ್ ಎಲ್ಲ ಬರುವು, ಡೌಟ್ ಬಂದಾಗ ನಾನು ದೊರೆರಾಜ ಮನೆಗೆ ಓಡೋಗೋದು, ಸರ್ ಏನು ಸರ್ ಹಿಂಗಿದೆ, ಏನು ಸರ್ ಇದೇನು ಅರ್ಥ ಆಗ್ತಾ ಇಲ್ಲ ಅಂತ. ಅವರು ಹಿಸ್ಟ್ರಿ ಎಲ್ಲ ಹೇಳೋರು, ಎಲ್ಲ ಮಾಡೋರು. ಅಷ್ಟೊತ್ತಿಗೆ ಊಟದ ಟೈಮ್ ಆಗ್ಬಿಡೋದು, ನನಗೂ ಹೊಟ್ಟೆ ಹಸಿಯೋದು. ಆ ಅಕ್ಕಯ್ಯ, ಏ ನೀನು ಹೋಗ್ಬಾರ್ದಪ್ಪ, ನೀನು ಇಲ್ಲೇ ಊಟ ಮಾಡಬೇಕು, ಇನ್ನು ಅವರು ಕತೆ ಹೇಳೋದೈತೆ ತಡಿ ಅಂತ ಕೈ ಹಿಡ್ಕೊಂಡೋಗಿ ಊಟ ಮಾಡಿಸೋದು. ಇದನ್ನ ನಾವು ಮರೆಯೋದಕ್ಕಾಗೋದಿಲ್ಲ. ನಾವೆಲ್ಲ ಬಂಡಾಯ ಸಾಹಿತ್ಯ, ದಲಿತ ಚಳುವಳಿ, ರೈತ ಚಳುವಳಿ ಹಿನ್ನೆಲೆಯಲ್ಲಿ ಬಂದ ಅಂಥವ್ರು. ಕ್ರಾಂತಿ ಆಗೋಗ್ಬಿಡ್ಬೇಕು, ನಾಳೆ ಕ್ರಾಂತಿ ಆಗಬೇಕು ಅಂತ ಅಂದ್ಕೊಂಡು ಏನು ನಾವು ಅಂತರ್ಜಾತಿ ವಿವಾಹ ಮಾಡಿಸಿದ್ದೇ ಮಾಡಿಸಿದ್ದು, ಮಾಡಿಸಿದ್ದೇ ಮಾಡಿಸಿದ್ದು. ಈ ಅಂತರ್ಜಾತಿ ವಿವಾಹ ಮಾಡಿಸಿ ನಾವು ಇನ್ನೂ ಬದುಕಿದೀವಲ್ಲ ಅನ್ನೋದು ಇವತ್ತು ನಮಗೆ ಹೆಮ್ಮೆ. ಅದೆಲ್ಲ ಇರಲಿ, ಈ ರಂಗಸಾಮಣ್ಣ ಇದ್ದಾರಲ್ಲ, ಈ ರಂಗಸಾಮಣ್ಣ ನಿಜಕ್ಕೂ ನನಗೆ ಅನಿಸಿದ್ದು ಈ ಪುಸ್ತಕ ಎಲ್ಲ ಮಾಡಿದ್ಮೇಲೆ ನಾವು ಒಂದು ಕ್ಷಣನ ಅವ್ರ ರೀತಿ ಬದುಕೋದಕ್ಕೆ ಸಾಧ್ಯನಾ, ಅವರು ಈ ಭೂಮಿ ಮೇಲೆ ಇದ್ರ ಅಂತ ಅನ್ನಿಸ್ಬಿಡ್ತು ನನಗೆ. ಎಷ್ಟೋ ದಿನ ಆ ಲೇಖನಗಳನ್ನು ತಯಾರು ಮಾಡಬೇಕಾದ್ರೆ ನಾನು ಕಣ್ಣಲ್ಲಿ ನೀರು ಹಾಕಿದ್ದೀನಿ, ಎಷ್ಟೋ ದಿನ ಮೌನವಾಗಿದ್ದೀನಿ, ಮೌನ ಮೌನ ಎಷ್ಟೋ ದಿನ ನಾನು ಮಾತಾಡೇ ಇಲ್ಲ. ಈ ಬುಕ್ ಬರೋದಕ್ಕೆ ನಮ್ಮ ಮನೆಯವರು ಮತ್ತು ನನ್ನ ಪತ್ರಿಕಾ ಸ್ನೇಹಿತರು ಎಷ್ಟು ಸಹಕಾರ ಕೊಟ್ಟಿದ್ದಾರೆ ಅಂದರೆ, ಅವರು ನಮಗೆ ಈ ತಾಳ್ಮೆ ಮತ್ತು ಸಹಕಾರ ನೀಡದಿದ್ದರೆ ಈ ಪುಸ್ತಕ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ. ಅವರಿಗೆ ನಾನು ತುಂಬ, ನಮ್ಮ ಮನೆಯವರಿಗೆ ಮತ್ತು ಪತ್ರಿಕಾ ಮಿತ್ರರಿಗೆ ತುಂಬ ಆಭಾರಿಯಾಗಿದ್ದೀನಿ ನಾನು. ಯಾಕೆ ಅಂದರೆ ಇವತ್ತು ನಾಡಿನ 3 ಜನ ಸಾಕ್ಷಿ ಪ್ರಜ್ಞೆಗಳು ಇವತ್ತು ಇಲ್ಲಿ ಕೂತಿದ್ದಾರೆ. ಮುಂದೆ ಈ ಥರದ 3 ಜನ ಸಾಕ್ಷಿ ಪ್ರಜ್ಞೆಗಳು ಬಂದು ಯಾವ ಸಮಾರಂಭದಲ್ಲಿ ಇರ್ತಾರೋ ಇಲ್ವೋ, ಅಂತಹ ಸಾಕ್ಷಿ ಪ್ರಜ್ಞೆಗಳು ಇಲ್ಲಿ ಬಂದು ಅವ್ರ ಮಾತುಗಳನ್ನು ಆಡಿರ್ಬೇಕಾದ್ರೆ ನಾವು ಅಂಬೇಡ್ಕರ ಆಶಯಗಳಿಗೆ ತುಂಬ ಬದ್ಧರಾಗಿರ್ಬೇಕು. ನಾವಿವತ್ತು ಏನು ಮಾಡ್ತಾ ಇದ್ದೀವಿ? ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಬಟ್ಟೆ ಹಾಕೊಳ್ರಪ್ಪ, ಶೂ ಹಾಕೊಳ್ರಪ್ಪ, ಸೂಟ್ ಹಾಕೊಳ್ರಪ್ಪ ಅಂತ ಹೇಳಿದ್ರು. ಆದರೆ ನಾವೇನು ಮಾಡ್ತಾ ಇದ್ದೀವಿ ಇವತ್ತು? ಹೋಗ್ಬಿಟ್ಟು ಹೋಮ ಮಾಡೋದು, ಹವನ ಮಾಡೋದು, ಆಮೇಲೆ ಸತ್ಯನಾರಾಯಣ ಪೂಜೆ ಮಾಡೋದು. ಯಾರು ಬಟ್ಟೆ ಹಾಕು ಅಂತ ಹೇಳಿದ್ರು ಅವನು ಬಿಟ್ಬಿಟ್ವಿ. 5000 ವರ್ಷಗಳಿಂದ ನೀವು ಬಟ್ಟೆ ಬಿಚ್ಕೊಂಡು ನಮ್ಮ ಗುಲಾಮರಾಗಿರ್ಬೇಕು ಅಂತ ಹೇಳಿದ್ರು, ಅವರಿಂದನೇ ನಾವು ಹೋಗ್ತಾ ಇದ್ದೀವಿ.
ದಯಮಾಡಿ ನೀವು ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಬಟ್ಟೆ ಹಾಕೊಳ್ಳಿ ಅಂತ ನಮಗೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವ್ರನ್ನ ನಾವು ತಿರಸ್ಕರಿಸಿ ಬಟ್ಟೆ ಬಿಚ್ಚ ಅಂತ ಹಿಂದೆ ಹೋಗ್ತಾ ಇದ್ದೀವಲ್ಲ, ಅದನ್ನ ನಾವು ಯಾವ ರೀತಿ ಹೇಳಬೇಕು, ಯಾವ ರೀತಿ ಅರ್ಥೈಸ್ಕೊಳ್ಬೇಕು? ಇದು ಬಹಳ ನೋವು ತರುವಂಥ ಸಂಗತಿ. ಹಾಗಾದ್ರೆ ಅಂಬೇಡ್ಕರ್ ಯಾಕೆ ನಮ್ಮ ಸಂವಿಧಾನ ಬರೀಬೇಕಿತ್ತು? ಪ್ರೊಫೆಸರ್ ಬಿ ಕೃಷ್ಣಪ್ಪರು ಅವರು ತಮ್ಮ ಜೀವನ ಪರ್ಯಂತ ಹೋರಾಟ ಮಾಡಿ ಒಂದು ದಲಿತ ಸಂಘರ್ಷ ಸಮಿತಿಯನ್ನು ಯಾಕೆ ಕಟ್ಟಬೇಕಿತ್ತು? ರಂಗಸ್ವಾಮಣ್ಣವರು ಈ ನೆಲದ ಮಣ್ಣಿನಲ್ಲಿ ಮಾಡಿರುವಂಥ ಹೋರಾಟ ಇದೆಯಲ್ಲ, ಯಾಕೆ ಮಾಡಬೇಕಿತ್ತು? ನೀವು ಪೂಜೆ ಮಾಡಿ, ಆ ಭಾವನೆ ಇಟ್ಕೊಳ್ಳಿ, ಬೇಡ ಅನ್ನಲ್ಲ. ಯಾರೋ ಬಂದು ಒಂದು ಜೈ ಶ್ರೀರಾಮ್ ಹೇಳಿ ಅಂತ ಹೇಳ್ತಾರೆ, ಅಥವಾ ಶ್ರೀರಾಮ್ ಫೋಟೋ ಕೊಡಿ ಕೊಡ್ತಾರೆ. ನೀವು ಹೇಳಿ ಜೈ ಭೀಮ್ ಅಂತ ಹೇಳಿ, ಜೈ ಭೀಮ್ ಅಂಬೇಡ್ಕರ್ ಅಂತ ಹೇಳಿ. ನಿಮ್ಮ ಆ ಅಂಬೇಡ್ಕರ್ ಪೀಠಿಕೆನ ಅವ್ರಿಗೆ ಕೊಡಿ. ಅವರು ಶ್ರೀರಾಮ್ ಫೋಟೋ ಕೊಡ್ತಾರ, ಅಂಬೇಡ್ಕರ್ ಪೀಠಿಕೆ ಅವ್ರಿಗೆ ಕೊಡಿ, ನೀವು ಓದಿ ಇದನ್ನ ಅಂತ ಹೇಳಿ. ಆವಾಗ ಇಂಥ ಹೋರಾಟಗಾರರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗ್ತದೆ. ಇಂಥ ಸಾಕ್ಷಿ ಪ್ರಜ್ಞೆಗಳು ಅಂಬೇಡ್ಕರ್ ರಥವನ್ನು ಎಳೀತಾ ಇದ್ದಾರಲ್ಲ, ಅಂಥವರಿಗೆ ಇವತ್ತು ಏನಾದರೂ ಒಂದು ಗೌರವ ಅಥವಾ ಒಂದು ಅಂಬೇಡ್ಕರ್ ಬರೆದಂಥ ಸಂವಿಧಾನಕ್ಕೆ ಒಂದು ಗೌರವ ಸಿಗ್ತದೆ. ಇಲ್ಲದಿದ್ದರೆ ನಾವು ಯಾರ್ದೋ ಜೊತೆಲಿ ಹೋಗಿ ನಮ್ಮತನನ ಅವ್ರಿಗೆ ಕೊಟ್ಟು ನಾವಿನ್ನ ಗುಲಾಮರಾಗಿರೋದು. ಇದರಲ್ಲಿ ಒಂದು ಸಂವಿಧಾನ ಇದೆ, ದಲಿತರದೇ ಒಂದು ಸಂವಿಧಾನ ಇದೆ. ಅದು ನೋಡಿಬಿಟ್ಟು ನಾನು ತುಂಬ ಪ್ರಭಾವಿತನಾಗ್ಬಿಟ್ಟೆ. ಈ ದಲಿತ ಈ ಇದಿದೆಯಲ್ಲ ನೋಡಿ, ಇಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂವಿಧಾನ ಅಂತ ಇದೆ. ಈ ಸಂವಿಧಾನ ನೀವೆಲ್ಲ ನಾವೆಲ್ಲ ಓದ್ಕೊಂಡಿದ್ರೆ ಇವತ್ತು 40 ಜನ ಶಾಸಕರು ನಮ್ಮಲ್ಲಿರಬೇಕಿತ್ತು. 40 ಜನ ಶಾಸಕರಿದ್ದಿದ್ರೆ ನಾವು ಮುಖ್ಯಮಂತ್ರಿ ಆಗ್ಬೋದಾಗಿತ್ತು. ನಮ್ಮ ಏನು ಒಳ ಮೀಸಲಾತಿ ಜಾರಿ ಆಗಲಿಲ್ಲ, ಇನ್ನೊಂದು ಜಾರಿ ಆಗಲಿಲ್ಲ ಅಂತ ನಾವೆಲ್ಲ ಇವತ್ತು ಹೋರಾಟ ಮಾಡ್ತಿದೀವಲ್ಲ, ಅದನ್ನ ಯಾರು ಹೋರಾಟ ಮಾಡಬೇಕಾಗಿಲ್ಲ. ನಮ್ಮ ಸಂವಿಧಾನ ನಮ್ಮಿದು, ನಮ್ಮ ಒಳ ಮೀಸಲಾತಿ ನಾವು ಜಾರಿ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದಾಗಿತ್ತು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ನೀವು ಮನೆಯಲ್ಲಿ ಏನಾದರೂ ಮಾಡ್ಕೊಳ್ಳಿ, ಆದರೆ ನಮ್ಮ ಪ್ರಜ್ಞೆ ಇದೆಯಲ್ಲ, ಆ ಪ್ರಜ್ಞೆ ಭಾಳ ಎಚ್ಚರಿಕೆಯಿಂದ ಇರಬೇಕು. ನಮಗೆ ನಂಬಿಕೆ ಇಲ್ಲ, ಇನ್ನು ಮುಂದಿನ ಸಾರಿಗೆ ಚುನಾವಣೆಗೆ ಏನಾಗ್ತದೆ ಅನ್ನೋದು ನಮ್ಮಂತ ನಾನೊಬ್ಬ ಪತ್ರಕರ್ತನಾಗಿ ನಾನು ನಂಬೋದಕ್ಕಾಗೋದಿಲ್ಲ. ನಾವೆಲ್ಲ ಕಾಳೇಗೌಡರು, ಬರಗೂರು ಮತ್ತು ಕೆ.ಎಂ. ಶಂಕರಪ್ಪ ಅವ್ರನ್ನೆಲ್ಲ ಬುದ್ಧನಂತೆ ಕಾಣ್ತಾ ಇರೋದು ನಾವು, ಆ ನಡೆಯಲ್ಲಿ ಹೋಗ್ತಾ ಇರೋದು ನಾವು. ಕೆ.ಎಂ. ಶಂಕರಪ್ಪ ಹೇಳೋರು, ಏನೆಯ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ, ಅವರೆಲ್ಲ ಹಂಗೆ ಮಾಡ್ತವ್ರೆ, ನೀವು ಅಟ್ಲೀಸ್ಟು ಈ ಸಮಾಜಕ್ಕೆ ಏನಾರ ಕೊಡುಗೆ ಕೊಡಬಾರ್ದೇನೆ, ಆ ಥರ ಯೋಚನೆ ಮಾಡ್ರೆ ಯಾವಾಗ ನಿಂದ ಹೋಗ್ಬೇಡ್ರಿ ಅಂತ ಆ ಬುದ್ಧ ಗುರುಗಳಾದ ಕೆ.ಎಂ. ಶಂಕರಪ್ಪರು ನಮ್ಮನ್ನು ಕೂರಿಸ್ಕೊಂಡು ಗಂಟೆಗಟ್ಟಲೆ ಹೇಳೋರು. ಅಂಥ ಕೆ.ಎಂ. ಶಂಕರಪ್ಪರ ಅಡಿಲಿ ಬಂದಂಥ ನಾವು ಇವತ್ತು ದಾರಿ ತಪ್ಪಿದರೆ ಏನಂತಾರೆ? ಈ ರಂಗಸ್ವಾಮಣ್ಣನ ಬುಕ್ ಮಾಡಬೇಕಾದ್ರೆ ಅವರು ಅಷ್ಟೆಲ್ಲ ಪ್ರಾಮಾಣಿಕತೆ ಮಾನವೀಯ ನೆಲೆಯಲ್ಲಿ ಇರಬೇಕಾದ್ರೆ ನಾನು ಹಾಗೆ ಇರಬೇಕಲ್ವೇ? ಇರಬೇಕೋ ಬೇಡವಾ? ತುಂಬ ಎಷ್ಟೋ ರಾತ್ರಿಗಳು ಯೋಚನೆ ಮಾಡಿ ಆ ಲೇಖನಗಳನ್ನೆಲ್ಲ ತಿದ್ದಿ ತೀಡಿ, ಯಾಕೆಂದರೆ ಈಗ ಬರಗೂರು ರಾಮಚಂದ್ರಪ್ಪರು, ಪ್ರೊಫೆಸರ್ ಕಾಳೇಗೌಡರು, ಎಲ್ ಹನುಮಂತಯ್ಯರು ಅಂಥವರೆಲ್ಲ ಈ ಪುಸ್ತಕನ ಚೆನ್ನಾಗಿ ಬಂದಿದೆ ಅಂತ ಹೇಳಿದಾಗ ನಮಗೆ ಎಷ್ಟು ಹೆಮ್ಮೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಒಂದು ಹೊಸ ಚಳುವಳಿ ಹುಟ್ಟಲಿ ಅಂತ ಈ ಪುಸ್ತಕ ತಂದಿರೋದು. ಆ ಆಶಯ ನನಗಿದೆ. ಆ ಹೊಸ ಚಳುವಳಿಗೆ ಏನು ವಿಘಟನೆ ಆಗಿದೆ ಸಂಘಟನೆ, ಅದೆಲ್ಲ ಒಗ್ಗೂಡಬೇಕು. ಆ ಚಳುವಳಿ ಇನ್ನೊಂದು ರೂಪ ಪಡಿಬೇಕು ಅನ್ನೋದೇ ನನ್ನ ಆಶಯ. ನನಗೆ ನಮ್ಮ ಬರಗೂರು ರಾಮಚಂದ್ರಪ್ಪರಾಗಲಿ, ಕಾಳೇಗೌಡರಾಗಲಿ, ಎಲ್ಲ ಹನುಮಂತರೇ, ನಮ್ಮ ದೊರೆರಾಜ್ ಸರ್ ಅಂತೂ ನಮ್ಮನ್ನು ಪ್ರತಿದಿನ ಎಚ್ಚರಿಸ್ತಾ ಇರ್ತಾರೆ, ನೋಡಪ್ಪ ಅದಾಗಲ್ಲ, ಅದು ಹೀಗೆ. ಈ ಹಿನ್ನೆಲೆಯಲ್ಲಿ ಹೊಸ ಚಳುವಳಿ ಒಂದು ಹುಟ್ಟಲಿ ಅಂತ ನಾನು ಆಶಿಸ್ತಾ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.